ಹೇಳಿದ್ದು ಬ್ರ್ಯಾಂಡ್ ಬೆಂಗಳೂರು, ಮಾಡಿದ್ದು ಬಾಂಬ್ ಅಂತ ಈಗ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರದ ವಿರುದ್ಧ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ ಬಿಜೆಪಿ. ಹೇಳಿದ್ದು ಬ್ರ್ಯಾಂಡ್ ಬೆಂಗಳೂರು, ಆದ್ರೆ ಮಾಡಿದ್ದು ಬಾಂಬ್ ಅಂತ. ಅಂದ್ರೆ ಪ್ರತಿ ವಿಚಾರದಲ್ಲೂ ರಾಜಕೀಯವನ್ನು ಹುಡ್ಕೊಂಡು ಹೋದ್ರೆ ಎಂಥ ಟ್ವೀಟ್ಗಳು ಬರ್ತವೆ ಅನ್ನೋದಕ್ಕೆ ಬಿಜೆಪಿಗೆ ಮಾಡಿರುವಂತಹ ಟ್ವೀಟ್, ಬೆಂಗಳೂರನ್ನ ಬಾಂಬ್ ಬೆಂಗಳೂರನ್ನಾಗಿ ಮಾಡ್ತಿದ್ದಾರೆ ಪಾಕಿಸ್ತಾನಿ ಬ್ರದರ್ಗಳು ಎಂದು ಬಿಜೆಪಿ ಟ್ವೀಟ್ ಮಾಡ್ತಿದೆ. ಇದು ಬಿಜೆಪಿ ಮಾಡಿರುವಂತಹ ಟ್ವೀಟ್. ಇದೆಲ್ಲರೂ ಕೂಡ ಒಗ್ಗಟ್ಟಾಗಿ ಫೈಟ್ ಮಾಡಬೇಕಾದಂಥ ಒಂದು ಫೈಟ್ ಇದು ಟೆರರಿಸ್ಟ್ ವಿರುದ್ಧ. ಆದ್ರಲ್ಲಿ ರಾಜಕೀಯ ಪಕ್ಷಗಳು ವಿಶೇಷವಾಗಿ ನಾವೀಗ ನೋಡ್ತಿರುವಂಥ ಟ್ವೀಟ್ ಬ್ರ್ಯಾಂಡ್ ಬೆಂಗಳೂರು ಅಂತ ಅದಕ್ಕೊಂದು ಪೋಸ್ಟ್ ಮಾಡಿ ಇಲ್ಲಿ ಏನು ಅಡ್ವಾಂಟೇಜ್ ಸಿಗುತ್ತೆ ಅಂತ ಅದನ್ನು ಬಳಸ್ಕೊಂಡು, ಸೊ ಈಗ ನೋಡ್ತಾ ಇದ್ರೆ ಈ ಒಂದು ಪೋಸ್ಟರನ್ನು. ಸೊ ಹೇಳಿದ್ದು ಬ್ರ್ಯಾಂಡ್, ಮಾಡಿದ್ದು ಬಾಂಬ್, ಬೆಂಗಳೂರನ್ನ ಬಾಂಬ್ ಬೆಂಗಳೂರನ್ನ ಹಾಕ್ಸ್ತಾ ಇದೆ ಪಾಕಿಸ್ತಾನಿ ಬ್ರದರ್ಸ್ಗಳು ಅಂತ ಈಗ ಬಿಜೆಪಿ ಟ್ವೀಟ್ ಮಾಡಿದೆ. ಸೊ ಜೊತೆಗೆ ಅಲ್ಲಿ ಪಾಕಿಸ್ತಾನ ಕೈ ಅಂತ ಕಾಂಗ್ರೆಸ್ನ ಕೈ ಚಿಹ್ನೆ ಏನಿದೆ ಅದನ್ನು ಹೈಲೈಟ್ ಮಾಡಲಾಗಿದೆ. ಮೊನ್ನೆ ಕೂಡ ಒಂದು ಪೋಸ್ಟನ್ನು ರಿಲೀಸ್ ಮಾಡಲಾಗಿತ್ತು. ಸೊ ಹೇಳಿದ್ದು ಬ್ರ್ಯಾಂಡ್ ಬೆಂಗಳೂರು, ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು ಬೆಂಗಳೂರನ್ನ ಒಂದು ಬ್ರ್ಯಾಂಡ್ ಮಾಡಬೇಕು, ಇಡೀ ದೇಶದಲ್ಲೇ ಮಾದರಿ ಸಿಟಿಯನ್ನಾಗಿ ಮಾಡಬೇಕು ಅನ್ನೋದು ಅಂತ ಅವರ ವಿಷನ್
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇತ್ತು. ಆದರೆ ಇವ್ರು ಮಾಡ್ತಿರೋದೇನು, ಇಂಥ ಬಾಂಬ್ ತರೋರಿಗೆಲ್ಲ ಇಲ್ಲಿ ಒಂದು ರೀತಿ ಶೆಲ್ಟರ್ ಸಿಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಈಗ ಬಿಜೆಪಿ ಟ್ವೀಟ್ ಮಾಡಿದೆ. ಶಂಕಿತ ಉಗ್ರನ ಬಗ್ಗೆ ಸುಳಿವು ಸಿಕ್ಕಿದೆ. ಹೊಸಪೇಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಿಸಿಬಿ ಅಧಿಕಾರಿಗಳು ತನಿಖೆ ನಡೆಸ್ತಿದ್ದಾರೆ, ಶೀಘ್ರದಲ್ಲೇ ಶಂಕಿತ ಉಗ್ರನ ಬಂಧನ ಆಗುತ್ತೆ ಅಂತ ಸಿದ್ದರಾಮಯ್ಯ ಹೊಸಪೇಟೆಯಲ್ಲಿ ಹೇಳಿದ್ದಾರೆ. ಇನ್ವೆಸ್ಟಿಗೇಷನ್ ಬಹಳ ಥರವಾಗಿ ಹೋಗ್ತಾ ಇದೆ, ಸಿಸಿಬಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಆದಷ್ಟು ಬೇಗ ಯಾರು ಈ ಶಂಕಿತ ಉಗ್ರ ಇದ್ದಾನೆ ಆತನ ಬಂಧನ ಆಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಹೊಸಪೇಟೆಯಲ್ಲಿ ಹೇಳಿದ್ದಾರೆ.
ನಿನ್ನೆವರೆಗೆ ಅರೆಸ್ಟ್ ಮಾಡಿರಲಿಲ್ಲ. ಈಗ ಏನ್ ಮಾಡಿದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು ದಿನ ಎರಡು ಮೂರು ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಯಾಕಂದ್ರೆ ಸುಳುವು ಸಿಕ್ಕಿದೆ, ಅದು ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
ತನಿಖೆಗೆ ಏನಾದರೂ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡೋದು, ಎಸ್ ಐ ಟಿ ಅಥವಾ ಎನ್ ಐಗೆ ಆ ಪ್ರಕರಣ
ಆ?
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ
ಸಂಬಂಧಪಟ್ಟಂಗೆ ಇನ್ವೆಸ್ಟಿಗೇಷನ್ ಸರ್.
ನಾನು ಈಗ ಸಿ ಸಿ ಬಿಗೆ ವಹಿಸಿದ್ದೀವಿ. ಸಿ ನಾವು ಸಿ ಸಿ ಬಿ ಅವರು ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅನ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದೆ.
ಸರ್, ಎಫ್ ಎಸ್ ಎಲ್ ವರದಿ ಏನು ಸರ್?
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ನು ನಲ್ಲಿ ಏನು ಬರ್ತದೆ ಅಂತ ಅದರ ಮೇಲೆ we will take.
ಇನ್ನು ತಮಿಳುನಾಡಿನಿಂದ ಬಾಂಬ್ ನಿಷ್ಕ್ರಿಯ ದಳ ಆಗಮನ, ಬಾಂಬ್ ಸ್ಫೋಟ ನಡೆದಂತಹ ಸ್ಥಳದಲ್ಲಿ ಇಂಚಿಂಚು ತಲಾಶ್ ನಡೀತಿದೆ. ಈಗ ತಮಿಳುನಾಡಿನಿಂದ ಬಾಂಬ್ ಡಿಫ್ಯೂಸಲ್ ಟೀಮ್ನವರು ಬಂದಿದ್ದಾರೆ. ಬಾಂಬ್ ಸ್ಫೋಟ ನಡೆದಂಥ ಸ್ಥಳದಲ್ಲಿ ಇಂಚಿಂಚು ತಲಾಶ್ ಆಗ್ತಿದೆ. ಕೊಯಮತ್ತೂರಿನಲ್ಲಿ ಕಾರ್ ಬಾಂಬ್ ಸ್ಫೋಟ ಆಗಿತ್ತು, ಅದಕ್ಕೂ ಇದಕ್ಕೂ ಸಾಮ್ಯತೆ ಇದೆಯಾ ಎಂದು ಪರಿಶೀಲನೆ. ಯಾಕಂದ್ರೆ ಎಲ್ಲೆಲ್ಲಿ ಮೇಜರ್ ಆದಂಥ ಬ್ಲಾಸ್ಟ್ಗಳಾಗಿದೆ ಸುತ್ತಮುತ್ತ, ಸೊ ಅದಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದೆಯಾ, ಅಲ್ಲಾಗಿದ್ದೇನು, ಅಲ್ಲಿ ಸಿಕ್ಕಿರುವಂಥ ಈ ಎಕ್ಸ್ಪ್ಲೋಸಿವ್ಸ್ ಏನು, ಬಳಸಿರುವಂಥ ವಸ್ತುಗಳು, ಪರಿಕರಗಳು ಏನೇನಿದೆ, ಅದಕ್ಕೂ ಇದಕ್ಕೂ ಏನಾದರೂ ಸಾಮ್ಯತೆ ಇದೆ ಅಂತ ಒಂದು ಹೇಗೆ ಮಂಗಳೂರು ಮತ್ತು ಶಿವಮೊಗ್ಗ ಭಾಗದಲ್ಲಿ ಪೊಲೀಸರು ಬಂದು ಇಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ, ಹಾಗೆಯೇ ತಮಿಳುನಾಡಿನಿಂದ ಕೂಡ ಕೊಯಮತ್ತೂರಿನಲ್ಲಿ ಏನು ಬ್ಲಾಸ್ಟ್ ಆಗಿತ್ತು, ಸೊ ಆ ಬ್ಲಾಸ್ಟ್ಗೆ ಮತ್ತು ಈ ಬ್ಲಾಸ್ಟ್ಗೆ ಏನಾದರೂ ಲಿಂಕ್ ಇದೆಯಾ ಅನ್ನೋದನ್ನ ಈಗ ಪರಿಶೀಲನೆ ಮಾಡ್ತಿದ್ದಾರೆ ತಮಿಳುನಾಡಿನ ಪೊಲೀಸರು. ಸೊ ಕೊಯಮತ್ತೂರಿನಲ್ಲಿ ಕಾರ್ ಬಾಂಬ್ ಸ್ಫೋಟ ಒಂದು ಆದ ನಂತರ ಏನೇನಾಗಿತ್ತು, ಜೊತೆಗೆ ಈ ಕುಕ್ಕರ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಅಲ್ಲಿ ಒಂದು ಲಿಂಕ್ ಕಂಡು ಬರ್ತಾ ಇತ್ತು. ಸೊ ಎಲ್ಲವೂ ಕೂಡ ಹಾಗೆ ಇದೆಯಾ ಅನ್ನೋದ್ರ ಬಗ್ಗೆ ಈಗ ತಮಿಳುನಾಡಿನಿಂದ ಟೀಮ್ ಬಂದಿದೆ. ಪ್ರತಿಯೊಂದು ವಿಜುವಲ್ಗಳನ್ನು ಕೂಡ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಸಿಕ್ಕಿರುವಂಥ ವಸ್ತುಗಳು, ಸೊ ಅಲ್ಲಿ ಬ್ಲಾಸ್ಟ್ ಆಗಿರುವಂಥ ರೀತಿ, ಇಂಟೆನ್ಸಿಟಿ ಎಷ್ಟಿತ್ತು, ಇದೆಲ್ಲವನ್ನು ಕೂಡ ಈಗ ವಿವರವಾಗಿ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಇದು ತಮಿಳುನಾಡಿನ ಬಾಂಬ್ ನಿಷ್ಕ್ರಿಯ ದಳ ಈಗ ಬಂದಿರೋದು. ಸೊ ಸುತ್ತಮುತ್ತ ಇತ್ತೀಚೆಗೆ ಆಗಿರುವಂಥ ಘಟನೆಗಳು, ಅಂದರೆ ಪಕ್ಕದ ರಾಜ್ಯಗಳಲ್ಲಿ, ಸೊ ಅದಕ್ಕೂ ಮತ್ತು ಇದಕ್ಕೂ ಏನಾದರೂ ಲಿಂಕ್ ಇರ್ಬೋದಾ ಅನ್ನೋ ಆ್ಯಂಗಲ್ನಲ್ಲಿ ಈಗ ತನಿಖೆ ನಡೆಸಲಾಗ್ತಾ ಇದೆ. ಸೊ ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವಂಥ ಬ್ಲಾಸ್ಟ್ ಏನಿದೆ ಈಗ ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗಿರೋದು. ಏನೂ ಕೂಡ ಈ ಒಂದು ಬ್ಲಾಸ್ಟ್ನ ಹೊಣೆಯನ್ನು ಯಾವುದೇ ಸಂಘಟನೆ ಇದುವರೆಗೆ ಹೊತ್ಕೊಂಡಿಲ್ಲ, ಅನೌನ್ಸನ್ನು ಮಾಡಿಲ್ಲ ನಮ್ಮದೇ ಇದು ಕೃತ್ಯ ಅಂತ. ಯಾಕಂದರೆ ನಾರ್ಮಲಿ ಒಂದು ಬ್ಲಾಸ್ಟ್ ಆದಾಗ ಟೆರರಿಸ್ಟ್ ಸಂಘಟನೆಗಳು ನಮ್ಮದೇ ಇದು ಕೃತ್ಯ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತವೆ. ಆದರೆ ಈಗ ಈ ಒಂದು ಘಟನೆಯಲ್ಲಿ ಯಾರೂ ಕೂಡ ಇದರ ಜವಾಬ್ದಾರಿಯನ್ನು ಹೊತ್ತಿಲ್ಲ. ಹಾಗಾದರೆ ಇದೇನು, ಯಾರ ಲಿಂಕ್ ಇದೆ, ಇದು ಗಮನಿಸಬೇಕಾದಂಥ ವಿಚಾರ. ಸೊ ರಾಮೇಶ್ವರಂ ಕೆಫೆಯಲ್ಲಿ ಆದಂಥ ಬ್ಲಾಸ್ಟ್ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ತಮಿಳುನಾಡಿನಿಂದ ಬಾಂಬ್ ನಿಷ್ಕ್ರಿಯ ದಳ ಆಗಮಿಸಿದೆ. ಸೊ ಪ್ರತಿಯೊಂದು ಡೀಟೇಲನ್ನು ಕೂಡ ಈಗ ಕಲೆ ಹಾಕ್ತಿದ್ದಾರೆ.